ಸ್ವಾಗತ ಮಾಡಿಕೊಡ್ತೀನಿ.
B J P R S S ವಿಷಕಾರಿ ಹಾವು, ಅದನ್ನು ಕೊಲ್ಲಿ. ಯಾರು ಹೇಳಿರೋದು? ಮಲ್ಲಿಕಾರ್ಜುನ್ ಖರ್ಗೆ ಅವರು. ನಾನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಕ್ಕೆ ಇಷ್ಟಪಡ್ತೇನೆ, ನಿಮ್ಮಂಥ ಹಿರಿಯ ರಾಜಕಾರಣಿ ಆರ್ ಎಸ್ ಎಸ್ ಅನ್ನೋಂಥ ಸಂಸ್ಥೆ ಬಗ್ಗೆ ಅದ್ರ ಸ್ವಯಂ ಸೇವಕರನ್ನ ಕಾರ್ಯಕರ್ತರನ್ನೆಲ್ಲ ಕೊಲ್ಲಿ ಅಂತ ಹೇಳಬೇಕಾದ್ರೆ ಈ ದೇಶದಲ್ಲಿ ಆರ್ ಎಸ್ ಎಸ್ ಇಲ್ಲಿದ್ರೆ ಏನಾಗ್ತಿತ್ತು ಅನ್ನೋಂಥ ಊಹೆ ನೀವು ಮಾಡ್ತೀರಾ ಅಂತ ಕೇಳಕ್ಕೆ ಇಷ್ಟಪಡ್ತೇನೆ. ಈ ದೇಶದ ಪ್ರತಿಯೊಬ್ಬ ಯುವಕನಿಗೂ ಕೂಡ ಹಿಂದುತ್ವವನ್ನು ಜಾಗೃತಿ ಮಾಡೋದ್ರ ಜೊತೆಗೇನೆ
Global Education Society Priyadarshini School ಅರ್ಪಿಸುತ್ತಿದೆ ಪ್ರಿಯದರ್ಶಿನಿ ಫೆಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕು. ದಿನಾಂಕ ಹತ್ತೊಂಬತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಗರದ ಕುವೆಂಪು ರಂಗಮಂದಿರದಲ್ಲಿ ನಡೆಯುವ ಪ್ರಿಯದರ್ಶಿನಿ ಫೆಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ.
ಆರ್ ಎಸ್ ಎಸ್ ಅನ್ನೋಂಥ ಸಂಸ್ಥೆ ಬಗ್ಗೆ ಅದ್ರ ಸ್ವಯಂ ಸೇವಕರನ್ನ ಕಾರ್ಯಕರ್ತರನ್ನೆಲ್ಲ ಕೊಲ್ಲಿ ಅಂತ ಹೇಳಬೇಕಾದ್ರೆ ಈ ದೇಶದಲ್ಲಿ ಆರ್ ಎಸ್ ಎಸ್ ಇಲ್ಲಿದ್ರೆ ಏನಾಗ್ತಿತ್ತು ಅನ್ನೋಂಥ ಊಹೆ ನೀವು ಮಾಡ್ತೀರಾ ಅಂತ ಕೇಳಕ್ಕೆ ಇಷ್ಟಪಡ್ತೇನೆ. ಈ ದೇಶದ ಪ್ರತಿಯೊಬ್ಬ ಯುವಕನಿಗೂ ಕೂಡ ಹಿಂದುತ್ವವನ್ನು ಜಾಗೃತಿ ಮಾಡೋದ್ರ ಜೊತೆಗೇನೆ ವ್ಯಕ್ತಿಗೆ ವ್ಯಕ್ತಿತ್ವವನ್ನು ಕೂಡ ನಿರ್ಮಾಣ ಮಾಡ್ತಾ ಇರೋಂಥ ಸಂಸ್ಥೆ ಆರ್ ಎಸ್ ಎಸ್. ದಾಹ ಜಾಸ್ತಿ ಆದ ನಂತರ ಇದು ನಮ್ಮ ಕೈಯಲ್ಲಿ ಸಿಗಲ್ಲ, ಈ ಆರ್ ಎಸ್ ಎಸ್ ಹಿಂದುತ್ವದ ಸಿದ್ಧಾಂತವನ್ನ ಇಡೀ ದೇಶದ ಜನ ಒಪ್ತಾ ಇದ್ದಾರೆ ಅನ್ನೋದನ್ನ ಗಮನಿಸಿ ಆರ್ ಎಸ್ ಎಸ್ ಅನ್ನು ಕೊಲ್ಲಿ ಅನ್ನೋಂಥ ಮಾತನ್ನ ಅವ್ರು ಹೇಳಿರ್ಬೇಕಾದ್ರೆ ಅವ್ರಿಗೆ ಎಷ್ಟು ಒಳಗಡೆನೆ ಒಂದು ರೀತಿ ಅಧಿಕಾರದ ದಾಹ ಇದೆ ಅಂತ ಇದ್ರಲ್ಲಿ ಕಾಣ್ತಾ ಇದೆ. ಸ್ವರ್ಗದಲ್ಲಿರೋಂಥ ಇಂದಿರಾ ಗಾಂಧಿ ನೆಹರು ಕೈಲೇ ಆಗಲಿಲ್ಲ ಆರ್ ಎಸ್ ಎಸ್ ಅನ್ನು ಹಾಳು ಮಾಡೋದಕ್ಕೆ, ನಿಮ್ಮ ಲೆಕ್ಕದಾಗೆ ಇಟ್ಕೊಂಡಿಲ್ಲ ಆರ್ ಎಸ್ ಎಸ್. ಆದರೆ ನಿಮ್ಮಂಥ ಹಿರಿಯ ರಾಜಕಾರಣಿ ಬಾಯಲ್ಲಿ ಆರ್ ಎಸ್ ಎಸ್ ಅನ್ನು ಕೊಲ್ಲಿ ಅನ್ನೋಂಥ ಒಂದು ಪದ ಬರಬಾರ್ದಿತ್ತು. ಇದು ನನ್ನ ಅಪೇಕ್ಷೆ. ಈಗಲೂ ನಾನು ನಿಮ್ಗೆ ಹೇಳ್ತೇನೆ, ಈ ರೀತಿ ರಾಷ್ಟ್ರೀಯತೆಯನ್ನು ಜಾಗೃತಿ ಮಾಡ್ತಾರಂತ, ಹಿಂದುತ್ವವನ್ನು ಜಾಗೃ ಜಾಗೃತಿ ಮಾಡ್ತಾರಂತ ಆರ್ ಎಸ್ ಎಸ್ ಬಗ್ಗೆ ನೀವು ಬಳಸಿರೋಂಥ ಪದ ಸರಿ ಇಲ್ಲ ಅಂತ ನಿಮ್ಗೆ ಅನ್ನಿಸಿದ್ರೆ, ಯಾವುದೋ ಒಂದು ಉದ್ವೇಗದಲ್ಲಿ ನೀವು ಹೇಳಿದ್ರೆ ಸರಿ, ಈ ರೀತಿ ಅನಿಸಿದ್ರೆ ನೀವು ಕ್ಷಮೆ ಕೇಳಬೇಕು, ದೇಶದ ಜನ ಕ್ಷಮೆ ಕೇಳಬೇಕು ಒಂದು. ಎರಡನೇದು, ರಾಜ್ಯದಲ್ಲಿ ಆಗ್ತಾ ಇದ್ದಂಥ ವ್ಯವಸ್ಥೆಗಳು ವಕ್ತಾಸ್ತಿ ಬಗ್ಗೆ ಲೂಟಿ ಮಾಡ್ತಾರಂತ ಒಂದು ಜನವನ್ನು ನೋಡಿಕೊಂಡು ಕಾಂಗ್ರೆಸ್ನವರು ಸುಮ್ಮನೆ ಇದ್ದಾರೆ. ಅದೇ ರೀತಿ ಎರಡನೇ ಅಂಶ ನಾವು ತಾವು ಪ್ರಸ್ತಾಪನೆ ಮಾಡಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆನೂ ಕೂಡ ಅವರು ಕೊನೆಕೊನೆಗೆ ಮುಸಲ್ಮಾನರಾಗಬೇಕು ಅನ್ನೋಂಥ ಸಿದ್ಧತೆಯಲ್ಲಿ ಇದ್ರು ಅಂತ ಒಬ್ಬ ಮುಸ್ಲಿಂ ಕಾಂಗ್ರೆಸ್ ಲೀಡರ್ ಹೇಳ್ದ, ಅದನ್ನು ಖಂಡನೆ ಮಾಡಲ ಕಾಂಗ್ರೆಸ್ನವರು. ಮೂರನೇದು, ನಾಲ್ಕು ಪರ್ಸೆಂಟು ಈ ಒಂದು ಟೆಂಡರ್ಗಳಲ್ಲಿ ಮುಸಲ್ಮಾನರಿಗೆ ನಾವು ಅವಕಾಶ ಮಾಡಿಕೊಡ್ತೇವೆ ಅನ್ನೋಂಥ ಯೋಚನೆ ಮಾಡ್ತಾ ಇದ್ವಿ ಅಂತ ಮುಖ್ಯಮಂತ್ರಿ ಹೇಳಿದಾಗ ಅದಕ್ಕೂ ಖಂಡನೆ ಮಾಡಲಿಲ್ಲ. ವಕ್ಫ್ ಬಗ್ಗೆ ಖಂಡನೆ ಮಾಡ್ತಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡಿದ್ದಕ್ಕೆ ಬ ಹೇಳಿಲ್ಲ, ಮುಸಲ್ಮಾನ್ ರಿಸರ್ವೇಷನ್ ಬಗ್ಗೆ ಮಾಡಲಿಲ್ಲ. ಹಾಗಾಗಿ ಅಂಥವ್ರ ಬಗ್ಗೆ ರಾಜ್ಯದ ಜನ ದಂಗೆ ಹೇಳ್ತಾರೆ. ಸಾಧು ಸಂತರು ಎದುರಿಗೇನೆ ಅನೇಕ ಕಾಂಗ್ರೆಸ್ಸನ್ನು ಕೊಲ್ಲಂಥ ಸ್ಥಿತಿ ಬರುತ್ತೆ ಅಂತ ನಾನು ಹೇಳಿದ್ದೆ. ಕೊಲ್ಲಿ ಅಂತ ನಾನು ಹೇಳಿಲ್ಲ, ಕೊಲ್ಲತ್ತೆ ಅಂತ, ಕೊಲ್ಲಂಥ ಸ್ಥಿತಿ ಬರುತ್ತೆ ಅಂತ ಹೇಳಿದೆ. ನನ್ನ ಮೇಲೆ ಸೋಮೋಟೋ ಕೇಸ್ ಪೊಲೀಸ್ನವ್ರು ಹಾಕ್ತಾರಲ್ಲ ಕಾಂಗ್ರೆಸ್ಸಿನ ಸರ್ಕಾರದ ಪ್ರೇರಣೆಯಿಂದ, ಖರ್ಗೆ ಮೇಲೆ ಯಾರ ಯಾಕೆ ಆಗಲ್ಲ ಹಾಕಲ್ಲ ಈಗ ಅಂತ ಪರಿಸ್ಥಿತಿ ಬರಬಹುದು ಅಂತ ನಾನು ಹೇಳಿದ್ದು. ಇವರು ನೇರವಾಗಿ ಕೊಲ್ಲಿ ಅಂತಾನೆ ಹೇಳಿದ್ದಾರೆ. ಆದರೆ ಕಾಂಗ್ರೆಸ್ನವ್ರಿಗೊಂದು, ಆರ್ ಎಸ್ ಎಸ್ ಸ್ವಯಂಸೇವಕರಿಗೊಂದು ಈ ಕಾನೂನೇನೋ ಇದೆ ಈ ದೇಶದಲ್ಲಿ. ಅದಕ್ಕೋಸ್ಕರ ಪೊಲೀಸ್ ಇಲಾಖೆಯವ್ರಿಗೆ ಹೇಳ್ತೀನಿ ನಾನು, ಸೋಮೋಟೋ ಕೇಸ್ ನನ್ನ ಮೇಲೆ ಹೆಂಗೆ ಹಾಕಿದ್ರಿ, ನನ್ನ ಮೇಲೆ ಇಂಥ ನೂರು ಹಾಕಿ, ನಾನೇನು ಹೆದರಲ್ಲ. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಬಗ್ಗೆನೂ ಕೂಡ ನೀವು ಸೋಮೋಟೋ ಕೇಸ್ ಹಾಕಬೇಕು. ಅವ್ರು ಕಾಂಗ್ರೆಸ್ಸಿಗರು ಅನ್ನೋಂಥ ಒಂದೇ ಕಾರಣಕ್ಕೆ ಅವ್ರಿಗೆ ನೀವು ಕೇಸ್ ಹಾಕಲ್ಲ ಅಂತಂದರೆ ಈ ದೇಶದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಪ್ರಜಾಪ್ರಭುತ್ವಕ್ಕೆ ಬೆಲೆ ಇರಲ್ಲ. ಈ ಮಾತನ್ನು ನಾನು ಈ ಸಂದರ್ಭ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಈಗ ಆರ್ ಎಸ್ ಎಸ್.